Art and Dishes ನಿಮಗೆಲ್ಲ ಸುಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹಾಗಲಕಾಯಿ ಪಲ್ಯನ ಈ ರೀತಿನೂ ನೀವು ಮಾಡಿ ನೋಡಿ, ಮಾಮೂಲು ಪಲ್ಯದ ಥರನೇ ಅಂತ ತೋರಿಸ್ತಾ ಇದ್ದೀನಿ. ಕಹಿ ಒಂಚೂರೂ ಬರಲ್ಲ, ನೀವು ತಿಂದು ನೋಡಿದ ಮೇಲೆ ನಿಮಗೆ ಅದು ಗೊತ್ತಾಗೋದು ಇದು ಹಾಗಲಕಾಯಿ ಪಲ್ಯನ ಅಂತ. ಇದಕ್ಕೆ ಬೇಕಾಗಿರೋದು ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಸಣ್ಣಗೆ ಹೆಚ್ಕೊಂಡು ಬೆಳ್ಳುಳ್ಳಿ ಹಾಕೋದ್ರಿಂದ ಇದು ಹೆಲ್ತ್ಗೂ ಒಳ್ಳೆಯದು, ಮತ್ತು ಹಾಗಲಕಾಯಿ ಜೊತೆಲಿ ತುಂಬ ಚೆನ್ನಾಗಿ ಬೆರ್ತ್ಕೊಳ್ಳುತ್ತೆ. ಮತ್ತು ಈರುಳ್ಳಿ ಇದು ಕೂಡ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಹಾಗಲಕಾಯಿ ಸಣ್ಣಗೆ ಹೆಚ್ಕೊಂಡಿರೋದು. ಇದು ಬೀಜ ಅದು ಇದು ಅಂತ ಏನೂ ತೆಗ್ದಿಲ್ಲ, ಫುಲ್ ಹಾಗಲಕಾಯಿನ ಹಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ನಿಂಬೆಹಣ್ಣು, ಸಣ್ಣಗೆ ಹೆಚ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಅರ್ಶಿನ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು. ಇಷ್ಟಿದ್ರೆ ನೀವು ಸಿಂಪಲ್ಲಾಗಿ ಹಾಗಲಕಾಯಿ ಪಲ್ಯನ ರೆಡಿ ಮಾಡ್ಕೋಬೋದು. ಇದು ಹೆಲ್ತ್ಗೂ ತುಂಬ ಒಳ್ಳೆಯದು ಅಂತ ನಿಮಗೆ ಗೊತ್ತಲ್ವಾ. ನೋಡಿ, ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಕಾಯಕ್ಕಿಟ್ಮೇಲೆ ಇದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ಬಿಟ್ಟು ಇದಕ್ಕೆ ಜೀರಿಗೆ ಕೂಡ ಹಾಕ್ತೀನಿ. ಇದಕ್ಕೆ ನಾನು ಈರುಳ್ಳಿನೇ ಜಾಸ್ತಿ ಹಾಕ್ತಿರೋದ್ರಿಂದ ಕಾಯೆಲ್ಲ ಏನೂ ಬಳಸ್ತಾ ಇಲ್ಲ. ಅದರಿಂದ ಇದು ನೀವು ಒಂದೆರಡು ದಿನ ಇಟ್ಕೊಂಡು ಕೂಡ ತಿನ್ಬೋದು, ಏನೂ ಇದಿಲ್ಲ. ಮತ್ತು ಡಯಾಬಿಟಿಸ್ಗೆ ಎಲ್ಲ ತುಂಬ ಒಳ್ಳೆಯದು ಅಂತ ನಿಮಗೆ ಗೊತ್ತಲ್ವ ಇದು. ಅದರಿಂದ ನೋಡಿ, ಇದನ್ನು ಚೆನ್ನಾಗಿ ಹೀಗೆ ಬಾಣಲಿ ಯಾಕೆ ದೊಡ್ಡದಿಟ್ಟಿದ್ದೀನಿ ಅಂದರೆ ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡೋದ್ರಿಂದ ಕಹಿ ಹೊಟ್ಟೋಗುತ್ತೆ ಪೂರಾ. ಅದಕ್ಕೋಸ್ಕರ ನಾನು ಬಾಣಲಿನ ದೊಡ್ಡದನ್ನೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇದಾದಾಗ ಇವಾಗ ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನನೂ ಅಷ್ಟೇ, ಹಾಗಲಕಾಯಿಗೆ ಒಂಚೂರು ಜಾಸ್ತಿನೇ ಹಾಕಿ, ಅದರಿಂದ ಅದು ಕಹಿ ಒಡೆದು ಬಿಡುತ್ತೆ. ಆದರೆ ನಾನು ಮೊದಲೇ ಹೆಚ್ಕೊಂಡು ನೀರಲ್ಲಿ ಹಾಕ್ಕೊಂಡು ಎಲ್ಲ ಮಾಡ್ತಾರೆ, ಆ ಥರ ಎಲ್ಲ ಏನೂ ಮಾಡಿಲ್ಲ, ಸುಮ್ಮನೆ ತೊಳೆದ್ಬಿಟ್ಟು ಹೆಚ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಇದನ್ನು ಈರುಳ್ಳಿನ ಇದನ್ನು ಇದು ಅಷ್ಟೇ ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಹಾಗಲಕಾಯಿ ಮಿಕ್ಸ್ ಮಾಡಿ ಇದಕ್ಕೆ. ನೋಡಿ, ಈ ಹಸಿ ವಾಸನೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಬ್ರೌನ್ ಕಲರ್ ಬರೋ ಅಷ್ಟು ಇದನ್ನು ನೀವು ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನೀವು ಹಾಗಲಕಾಯಿ ಹಾಕಬೇಕು. ಇದು ಇವಾಗ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿದೆ, ಒಂಥರ ಬ್ರೌನ್ ಕಲರ್ ಬರ್ತಾ ಇದೆ. ಆವಾಗ ನಾನು ಈ ಹಾಗಲಕಾಯಿ ಸಣ್ಣಗೆ ಹೆಚ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ಇದಕ್ಕೆ ನೀರಂತ ಏನು ಹಾಕಬೇಡಿ ನೀವು, ಹಾಗೆ ಚೆನ್ನಾಗಿ ಫ್ರೈ ಮಾಡ್ತಾ ಇರಿ. ಆವಾಗ ಈ ಹಾಗಲಕಾಯಿ ಫ್ರೈ ಅಂತಲೂ ನೀವು ಇದನ್ನು ಕರಿಬೋದು. ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ಅನ್ನಕ್ಕೆ ಕಲ್ಸ್ಕೊಳ್ಳೋಕ್ಕೆ ಎಲ್ಲದ್ರ ಜೊತೆಲೂ ಇದೊಂಥರ ಹೊಂದ್ಕೊಳ್ಳುತ್ತೆ. ಅದರಿಂದ ದೇಹಕ್ಕೆ ಒಳ್ಳೇದು ಅಂದರೆ ಸ್ವಲ್ಪ ಎಲ್ಲರಿಗೂ ಗಮನ ಜಾಸ್ತಿ ಇರುತ್ತಲ್ವ, ಅದರಿಂದ ನೀವು ಈ ಥರನೂ ಒಂದು ಮಾಡಿ ನೋಡ್ಬೋದು ಅಂತ ಹೇಳಿ ನಿಮ್ಗೆ ಈ ವೆರೈಟಿ ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಇವಾಗ ಹೀಗೆ ಆವಾಗವಾಗ ಕೈಯಾಡಿಸ್ತಾ ಇರಿ. ಅದರಿಂದ ಅದು ಹಾಗಲಕಾಯಿ ಚೆನ್ನಾಗೇ ಮೆತ್ತಗಾಗ್ಬಿಡತ್ತೆ.
ಇವಾಗಲೇ ನೀವು ಹಾಗಲಕಾಯಿ ಹಾಕಿದ್ರಲ್ಲ, ಆವಾಗಲೇ ಒಂದು ಸ್ಪೂನ್ ಉಪ್ಪು ಇರುತ್ತಲ್ಲ, ಉಪ್ಪನ್ನು ಹಾಕೊಂಡ್ಬಿಡಿ ಇದಕ್ಕೆ. ಇನ್ನು ನಿಂಬೆ ರಸ ಮತ್ತು ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ತೀನಿ. ನೋಡಿ, ಈ ಥರ ಮಾಡ್ತಾ ಇದ್ರಲ್ವ, ಇವಾಗಲೇ ನೀವು ಇದು ಆಪ್ಷನ್ನು, ನೀವು ಬೇಕಾದರೆ ಹಾಕ್ಬೋದು. ಒಂದು ಅರ್ಧ ಸ್ಪೂನ್ನಷ್ಟು ನಾನು ಖಾರದ ಪುಡಿ ಹಾಕಿದ್ದೀನಿ. ಇದು ಹಾಕ್ಬೇಕಂತೇನಿಲ್ಲ, ಖಾರ ಇಷ್ಟ ಇಲ್ಲದೆ ಇರೋರಿಗೆ ಹಾಕೋ ನೆಸೆಸಿಟಿ ಏನಿಲ್ಲ. ಇದು ಇದರಿಂದ ಕಲರು ಏನು ಬರಲ್ಲ. ಅದರಿಂದ ನೀವು ಸುಮ್ಮನೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡ್ಬೋದು. ನೋಡಿ, ಈ ಥರ ಹಿಂಗೆ ಹುರಿತಾ ಇರಿ. ಅದಕ್ಕೆ ನಾನು ದಪ್ಪದ್ದು ಬಾಣಲಿನೇ ಇಟ್ಟಿದ್ದೀನಿ, ಈ ಥರ ಮಿಕ್ಸ್ ಆಗಿ ಅದು ಚೆನ್ನಾಗಾಗತ್ತೆ ಅಂತ ಹೇಳಿ. ಇದು ನಿಮಗೆ ಬೆಂದಿದ್ದು ಗೊತ್ತಾಗತ್ತೆ, ಅಲ್ಲಿವರೆಗೂ ಇದನ್ನು ಆ ಥರನೇ ಫ್ರೈ ಮಾಡ್ತಾಯಿರಿ. ಇವಾಗ ಇದೆಲ್ಲ ಮಿಕ್ಸ್ ಆಗಿದೆ. ಹಾಗಲಕಾಯಿ ಏನು ಬೇಗ ಬೆಂದು ಹೋಗ್ಬಿಡತ್ತೆ, ನೀವು ಅದಕ್ಕೋಸ್ಕರ ಅದಕ್ಕೆ ನೀರೆಲ್ಲ ಹಾಕಬೇಡಿ. ನೋಡಿ, ಇವಾಗ ಇದಕ್ಕೆ ನಿಂಬೆ ರಸ ಹಿಂಡ್ತಾ ಇದ್ದೀನಿ ನಾನು. ಇದು ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಆದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಆ ಕಹಿ ಫುಲ್ ಹೊಟ್ಟೋಗ್ಬಿಡತ್ತೆ ಅದ್ರದ್ದು. ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಬಿಡಿ. ನೀವು ಹಾಗಲಕಾಯಿನ ರೌಂಡ್ ರೌಂಡ್ ಕೂಡ ಹೆಚ್ಚಿಬಿಟ್ಟು ಈ ಥರ ನಾನು ಸಣ್ಣಗೆ ಹೆಚ್ಚಿದ್ದೀನಿ, ನೀವು ರೌಂಡ್ ರೌಂಡ್ ಹೆಚ್ಚಿಬಿಟ್ಟು ಕೂಡ ಈ ಥರ ಪಲ್ಯ ಮಾಡ್ಬೋದು. ಅದು ಒಂಥರ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಡೈಲಿ ಒಂದು ಸ್ವಲ್ಪ ಈ ಥರ ಒಂದು ಎರಡು ಒಂದು ದಿವಸ ಮಾಡಿಕೊಂಡ್ರೆ ಇದನ್ನು ಈ ಟೂ ಡೇಸ್ ನಿಮ್ಗೇನು ಹೊರಗಡೆ ಇಟ್ಟಿದ್ರೂ ಏನಾಗಲ್ಲ, ಫ್ರಿಜ್ಜಲ್ಲೇ ಇಡಬೇಕು ಅಂತೇನಿಲ್ಲ. ಚೆನ್ನಾಗಿ ಫ್ರೈ ಮಾಡಿರ್ತೀರಲ್ವ, ಮತ್ತು ಕಾಯೆಲ್ಲ ಏನೂ ಬಳಸಿಲ್ಲ ಇದಕ್ಕೆ. ನೋಡಿದರೆ ಹಾಗಲಕಾಯಿ ಪಲ್ಯ ಈ ವೆರೈಟಿನೂ ನೀವು ಈ ಥರ ಸಿಂಪಲ್ ಪ ಮೆಥಡಲ್ಲಿ ಮಾಡ್ಕೋಬೋದು ಅಂತ ನಾನು ತೋರಿಸಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಯಲ್ಲೂ ಕೆಲವರು ಡಯಟ್ ಕಾನ್ಷಿಯಸ್ ಇರೋರು ಬರೀದ್ ಕೂಡ ತಿನ್ಬೋದು ಇದನ್ನು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಚ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಕೂಡ ಮರಿಬೇಡಿ. ಧನ್ಯವಾದಗಳು.